Hey guys, welcome back to Revathi Gowda YouTube channel. ಏನು ನನ್ನ ಸೀಟ್ ಅಕ್ವೈರ್ ಮಾಡಿದ್ಯಾ? ನಂದಿದ್ದು ಸೀಟು. ಪಪ್ಪನ ಹತ್ರ ಹೇಳ್ಬಿಟ್ರೆ ಸೀಟ್ ನಂದಿದ್ದು. ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡು. ನಂದು ಸೀಟು. ಯಾರು ಕೂಡ ಕೇಳಿದ್ ನನ್ನ ಜಾಗದಲ್ಲಿ ನಿನಗೆ?
ಆಗಲ್ಲ ಅಂತ.
ಹೋಯ್, ಯಾರ್ದದು ಸೀಟು?
ಸೀಟು ಯಾರಿದು? ಸೀಟು ಯಾರಲ್ಲ ಸೀಟ್ ಅದು?
ಏ, ಯಾರ್ದಿದು ಜಾಗ?
ನಿಮ್ದೇ ಜಾಗ.
ನಿಮ್ದೇ ಅಲ್ಲ, ನಂದು. ಏಯ್, ಔಟ್ ಔಟ್, ಖಾಲಿ ಮಾಡು, ಜಾಗ ಖಾಲಿ ಮಾಡು. ಹ್ಞೂ, ಅವ್ರ ಅಪ್ಪನ ಹತ್ರ ಹೇಳ್ತವನೆ.
ಆಗಲ್ಲ ಅಂತ.
ಅಮ್ಮ, ಜಾಗ ಖಾಲಿ ಮಾಡು ಅಂದ್ರೆ ಅವ್ರ ಅಪ್ಪನ್ ತೋರಿಸ್ತವನೆ ನೋಡಿ, ಹಿಂಗಂತ ಇದಮ್ಮ ಅಂತ.
ನಿಮ್ಮಮ್ಮ ಹಿಂಗೆ ಹೇಳ್ತವ್ರು ನೋಡಿ.
ಓಯ್ ಗುಂಡಣ್ಣ.
ನಂದು ಜಾಗನು, ನಂದು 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 ಜಾಗ ಅದು.
ಜಾಗ ಖಾಲಿ ಮಾಡು, ನಾನು ಕುತ್ಕೊಳ್ಳೋ ಜಾಗ ಇದು.
ನಂದು ಅದು. ಹೋಗಿ ಹಿಂದಕ್ಕೆ, ಹಿಂದಕ್ಕೆ.
ತೆಗಿ ಸೀಟ್ ಬೆಲ್ಟು.
ಹಿಂದಕ್ಕೆ ಹೋಗನ್, ಹಿಂದಕ್ಕೆ ಹೋಗನ್.
Hi, say hi, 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 hi ಹೇಳು ಮಗನೇ. ಅಮ್ಮದು ಯೂಟ್ಯೂಬ್ ಚಾನಲ್ಗೆ ಹಾಯ್ ಹೇಳ್ಬೇಕು, ಹೇಳು ಹಾಯ್. ನೀ ಹೇಳು, ನಿನ್ ಮಗ ಹೇಳಲ್ಲ ಅಂತ.
Hi, hello, welcome back to our YouTube channel.
Channel. Hi mummy. Hi. ಎಲ್ಲಿ ಹೋಗ್ತಾ ಇದೀವಿ ನಾವಿವತ್ತು? ಎಲ್ಲಿ ಹೋಗ್ತಾ ಇದೀವಿ ನಾವು? ಎಲ್ಲಿ ಹೋಗ್ತಾ ಇದೀವಿ ನಾವಿವತ್ತು? ಗುಂಡಣ್ಣಂಗೆ ಬಟ್ಟೆ ತರಕ್ ಹೋಗ್ತಾ ಇದೀವಿ, ಶಾಪಿಂಗ್ ಮಾಡಕ್ಕೆ. ಗುಂಡಣ್ಣ ಬರ್ತಡೇ ಆಗ್ತಾ ಬಿಡ್ತಿದ್ದಲ್ಲ, ಅದಕ್ಕೆ. ಅಮ್ಮು, ಕ್ಲಾಪ್ ಮಾಡಿ, ಕ್ಲಾಪ್ ಮಾಡಿ, ಕ್ಲಾಪ್ ಮಾಡು, ಕ್ಲಾಪ್ ಮಾಡು. ನೀನ್ ಕ್ಲಾಪ್ ಮಾಡೋದು ತೋರಿಸು ನಮಗೆ. Clap, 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 clap. ಏನಮ್ಮ ಯಾವಾಗ್ಲೂ ಮೊಬೈಲ್ ಇಟ್ಕೊಂಡು ಕುತ್ಕೊಂತೀಯ? ನಿನ್ ಮಗನ್ ಇನ್ನರ್ ವಾಯ್ಸು.
ಆಚೆ ಬಂದು
ಎಲ್ಲೋದ್ರೂ ಮೊಬೈಲ್ ಓಪನ್ ಮಾಡ್ಕೊಂಡು ಕುತ್ಕೊಂತೀಯ, ನಾನೇನು ಮಾತಾಡಲ್ಲ.
ಸುಮ್ಮನೆ ಕುತ್ಕೊಬಿಡ್ತೀನಿ.
ನೋಡಿ ಹೆಂಗ್ ನೋಡ್ತಾವನೆ ಕ್ಯಾಮ್ರಾನೇ ನೋಡ್ಕೊಂಡು.
ಏನ್ ಇವ್ರು ಎಲ್ಲಕ್ ಬಂದ್ರು ಕ್ಯಾಮ್ರಾ ಆನ್ ಮಾಡ್ತಾರಲ್ಲ, ಏನಕ್ಕೆ?
ಪಪ್ಪಂಗ್ ರೇಂಜ್ ರೋವರ್ ಅಂತ ಕೊಡ್ಸೋ ಗುಂಡಣ್ಣ. ಪಪ್ಪಂಗೆ ಯಾವಾಗ ನೀನು ರೇಂಜ್ ರೋವರ್ ಕೊಡ್ಸೋದು? ಅಪ್ಪ, ನನ್ನ ಫೇವ್ರೆಟ್ ಕಾರ್ ಯಾವ್ದು ಹೇಳು?
Range Rover.
ನನ್ನ dream car Range Rover. Range Rover. ನಾವು ಈ ಕಾರ್ ಬಿಟ್ಟು ನೆಕ್ಸ್ಟ್ ಇನ್ನೊಂದು ಕಾರ್ ತಗೋತೀವಿ ಅಂದ್ರೆ ಅದು ರೇಂಜ್ ರೋವರ್ ಆಗಿರ್ಬೇಕು.
ಅಲ್ವಾ, ಎಷ್ಟ್ ಚೆನ್ನಾಗಿರುತ್ತೆ.
ಏನಂತೀರ? ನನ್ನ ಫೇವ್ರೆಟ್ ಕಾರ್ ಅದು ಮಮ್ಮದು. ನೀ ದೊಡ್ಡನಾದ್ಮೇಲೆ ಮಮ್ಮಂಗೆ ರೇಂಜ್ ರೋವರ್ ಕೊಡಿಸ್ತೀಯಾ?
ಹ್ಞೂ ಅಂತ ಹೇಳು.
ಏನಮ್ಮ ಚಿಕ್ಕ ಪುಟ್ಟದೇನು ಇಲ್ವಲ್ಲಮ್ಮ ಆಸೆ ನಿಂಗೆ ದೊಡ್ಡ ದೊಡ್ಡದು.
ಸ್ವಲ್ಪ ಚಿಕ್ಕದ್ ಕೇಳಮ್ಮ ಅನ್ನು.
ಅಮ್ಮು ರೇಂಜ್ ರೋವರ್ ಕೊಡಿಸ್ತೀಯ ಮಗ್ನ ನನಗೆ ದೊಡ್ಡನಾದ್ಮೇಲೆ? ಹಾಂ ಕೊಡಿಸ್ತೀಯಾ? ಆ್ಯಕ್ಚುಲಿ ನಾವೇನು ಮಾಡೋಣ ಅಂತ ಇದ್ವಿ ಅಂದರೆ, ಇನ್ನೂ ಬರ್ತ್ಡೇ ಬಂದು Jan 5 ಇರೋದು. ಸೊ ನಿಧಾನಕ್ಕೆ ಶಾಪಿಂಗ್ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಇತ್ತು. ಬಟ್ ನನ್ನ ಹಸ್ಬೆಂಡ್ಗೆ ಸಂಡೇ ಮಾತ್ರ ಫ್ರೀ ಸಿಗೋದು. ಮೀನ್ವೈಲ್ ನನಗೊಂದು 4 ದಿನ ಅಷ್ಟೇ, ಅಂದರೆ ಸಂಡೇ ಸಂಡೇ ಅಂದರೆ 4 ಸಂಡೇ ಸಿಗುತ್ತೆ. ಆ ಗ್ಯಾಪಲ್ಲಿ ನಾವು ಏನೇ ಶಾಪಿಂಗ್ ಇದ್ರೂ ಮಾಡ್ಕೊಬೇಕು. ಅದರಲ್ಲೂ ಗುಂಡನ ಬರ್ತಡೇ ಬೇರೆ ಹತ್ರ ಬರ್ತಿದೆ. ಸೊ ಹಾಗಾಗಿ
ಇನ್ನೊಂದ್ ಏನ್ ಹೇಳಿ, ಸಂಡೇ ಬಂದಾಗ ಏನಾರು ಈ ತರ ಮಳೆ ಬಂದ್ಬಿಡ್ತು ಅಂದ್ರೆ ಫುಲ್ ಬೇಜಾರೇ ಆಗ್ಬಿಡುತ್ತೆ.
ಅಲ್ವಾ ನಾವು ಫುಲ್ ಪ್ಲ್ಯಾನ್ ಮಾಡಿದ್ವಿ, ಸಂಡೇ ಫುಲ್ ಶಾಪಿಂಗ್ ಮಾಡಬೇಕು, ಅದು ಪರ್ಚೇಸ್ ಮಾಡ್ಬೇಕು, ಇದು ಪರ್ಚೇಸ್ ಮಾಡ್ಬೇಕಂತ.
ಮಳೇಲಿ ಏನು ಮಾಡಕ್ಕಾಗಲ್ಲ.
ಇವತ್ತೇ ಮಳೆ ಬಂದು ಕೂತಿದ್ದೆ, ನಾವೇನು ಮಾಡೋಕ್ಕಾಗಿಲ್ಲ. ಹಂಗು ನಾವು ಮೆಟ್ರೋದಲ್ಲಿ ಹೋಗ್ಬೇಕಂತ ಅನ್ಕೊಂಡಿದ್ವಿ. ಮೀನ್ವಲ್ ಈ ಕಾರಲ್ಲಿ ಹೋಗ್ತಿದೀವಿ.
ಎಲ್ಲಿ ಬೆಳಗ್ಗೆಯಿಂದ ಮಳೆನೇ ಬರ್ತಿದ್ಯಲ್ಲ.
ಇವಾಗ ಕಾರ್ ಪಾರ್ಕಿಂಗ್ ಮಾಡೋದೇ ಹಿಂಸೆ ಇರೋದು ಚಿಕ್ಕಪೇಟೆಯಲ್ಲಿ ಅಲ್ವಾಪು?
ಹೌದು,
ನಾನು ಸ್ಯಾರಿ ಶಾಪಿಂಗ್ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈಗ ಏನಿದ್ರು ಬ್ಯಾಲೆನ್ಸ್ ಅಪ್ಪ ಮಗ ಇಬ್ರದೇ ಇರೋದು, ಅಪ್ಪ ಮಗ ಇಬ್ರದೇ ಇರೋದು.
ಇಬ್ರೇ.
ಇವತ್ತು ಮಳೆ ಬರ್ತಾ ಇರೋದಕ್ಕೆ ಸ್ವಲ್ಪ ಕಮ್ಮಿ ಇದೆ ಟ್ರಾಫಿಕ್ಕು, ನೋಡಬೇಕು. ನಮಗೆ ಗಾಡಿ ನಿಲ್ಸಕ್ಕೆ ಒಂದು ಜಾಗ ಸಿಕ್ಬಿಟ್ರೆ ಸಾಕು.
ಹೌದು, ಅದೇ ಮೇನ್ ಇರೋದು ಇವಾಗ.
ಏನ್ ನೋಡ್ತಾ ಇದ್ದೀರಾ? ಏನ್ ನೋಡ್ತಾ ಇದ್ದೀರಾ?
ಓ, ಇಲ್ಲಿ ಲೆಫ್ಟ್ ತಗೋಬೇಕು.
ಅದು ನಂದು ಬೇಬಿ, ಅದು ನಂದು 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 ಬಂಗಾರ, ಅದು ನನ್ನಪ್ಪ, ಅದು ನನ್ನಪ್ಪ, ನನ್ನಪ್ಪನೇ, ನನ್ನಪ್ಪನೇ. ಇದು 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 ನಂದು ದೊಡ್ಡ ಬಂಗಾರ, ಇದು ನಂದು ಚಿಕ್ಕ ಬಂಗಾರ.
ಏನ್ ಹಂಗ್ ನೋಡ್ತಾ ಇದೀಯಾ? ಫಸ್ಟ್ ನಾನು, ಆಮೇಲೆ ನೀನು.
ನನ್ನ ಮಗಂಗಿದೆ ವಿ ಇಷ್ಟ. ಬ ಬ ಬ ಬ ಬಾ, ಅದಿಷ್ಟ ನಮಗ್ ನಿಂಗೆ? ಅಮ್ಮೋ ಅದ್ ಕೇಳ್ಬಾರ್ದು. ಏನ್ ಬುದ್ಧಿ ಕಲ್ತಿದ್ಯಾ ನೀನು?
ಇಲ್ಲ, ನಡ್ಕೊಂಡು ಓಡಾಡಕ್ಕೆ ಜಾಗ ಇಲ್ಲ, ಇನ್ ಕಾರೆಲ್ಲಪ್ಪ ಹಾಕೋದು ಇವತ್ತು.
ಫುಲ್ ಜನ ಇದ್ದಾರೆ. ಮಳೆ ಬರ್ತಿದ್ರು ಬಿಟ್ಟಿಲ್ಲ ನೋಡು.
ಇಲ್ಲೇ ಅಲ್ವಾ ಸಂಡೇ ಬಜಾರು ಅದು ಇದೆಲ್ಲ ನಡೆಯೋದು.
ನಾವಿನ್ನು ಮುಂದೆ ಹೋಗ್ಬೇಕು ತಾನೆ ಸುದರ್ಶನ್ ಆ ಕಡೆ.
ಹೌದೌದು.
ನೋ ಗುಂಡಣ್ಣ, ಅದನ್ನ ಎಳ್ದು ಗ್ಲಾಸ್ ಮೇಲೆ ಬಿಡ್ತೀಯ ನೀನು? ಬಲೆ ತೀಟೆ ಆಗ್ಬಿಟ್ಟಿದ್ಯಾ ನೋಡು, ಹೆಂಗ್ ನಿಂತಿರೋದು ನಿಂತಿರೋದು ನೋಡು, ಸ್ಟೈಲು. ನೀಟಾಗಿ ನೋಡ್ಕೋ ರೋಡೆಲ್ಲ.
ಇದು ಜಿಮ್, ಇದು ಜಿಮ್ ಐಟಮ್.
ಹಾಂ.
ನೋಡಿ, ಇಲ್ಲಿ ಗುಡಿ ಹಾಕೊಂಡ್ ನೋಡು ತಾಮ.
ಜುಮ್ಮು ಜುಮ್ ಐಟಮು.
ಜುಮ್ ಐಟಮು.
ಮಣಿದು ಜುಮ್ ಐಟಮು.
ನೋಡಿ, ಇಲ್ಲಿ ಗುಡಿ ಹಾಕೊಂಡ್ ನೋಡು.
ಜಿಮ್ ಅಲ್ಲ, ಜುಮ್ಮು.
ಜೂಮ್ ಮಾಡಿ ಮಾಡಿ ಜೂಮ್ ಆಗ್ಬಿಟ್ಟಿದೀನಿ.
ಇದಿಲ್ಲ ಎಂದು ಪಾರ್ಕಿಂಗ್ ಸಿಕ್ಕಿದೆ, ಕಾರ್ ಪಾರ್ಕಿಂಗ್ ಮಾಡೋದಕ್ಕೆ. ಬರೋದೇನೋ ಬಂದ್ಬಿಟ್ವಿ, ಬಟ್ ಸಿಕ್ಕಾಪಟ್ಟೆ ಜನ ಇದ್ದಾರೆ. Have to C ಏನಾಗುತ್ತೆ ಅಂತ, ಅಲ್ವಾ ಅಪ್ಪು?
ಎಲ್ಲೆಲ್ರಿ ಹಿಂದ್ಗಡೆನಾ?
ಅದಕ್ಕೆ ಹೇಳ್ತಾ ಇರ್ತೀನಿ, ಕಾರ್ ಹೇಳ್ಕೊಡು, ನಾನೇ ಓಡಿಸ್ಕೊಂಡು ಹೋಗ್ತೀನಿ ಚಿಕ್ಕಪೇಟೆಗೆ, ನೀನು ಆರಾಮಾಗಿ ಕೆಲಸ ಮುಗಿಸ್ಕೊಂಡು ಬಾ ಅಂತ. ನನ್ನ ಮಾತೆ ಕೇಳಲ್ಲಂತೆ ನೀನು, ಅಲ್ವಾ ಮಮ್ಮಿ? ಸುಮ್ಮನೆ ಕಾರ್ ಹೇಳ್ಕೊಟ್ರೆ ನಾನು, ಅಮ್ಮ, ನಾನು, ನಿನ್ನ ಮಗ ಒಟ್ಟಿಗೆ ಬರ್ತಿದ್ವಪ್ಪ.
ಈ ಟ್ರಾಫಿಕ್ ಅಲ್ಲಿ ನೀನ್ ಓಡಿಸ್ಕೊಂಡ?
ಏನೋ ಒಂದ್ ಮಾಡ್ಕೊಂಡು ಬರ್ತಾ ಇದ್ದೆ.
ಅದೇ ಕಾರ್ ನಿಲ್ಸ್ಬಿಟ್ಟು ಫೋನ್ ಆಗ್ತಾ ಇದೆ, ಅಪ್ಪು ನನ್ ಕೈಲಿ ಆಗ್ತಾ ಇಲ್ಲ, ಪ್ಲೀಸ್ ಕರ್ಕೊಂಡು ಹೋಗೋ ಬಂದಿ.
ನೀನ್ ಹೇಳ್ಕೊಡು, ನೀನ್ ಹೇಳ್ಕೊಡು ಅಂತ ಹೇಳ್ತಾ ಇರೋದು ನಾನು.
ಏನ್ ಹೇಳು ಅಪ್ಪು, ಪ್ಲೀಸ್ ನನ್ ಕೈಲಿ ಆಗ್ತಾ ಇಲ್ಲ, ಇಲ್ಲಿ ಟ್ರಾಫಿಕ್ ಅಲ್ಲಿ ನಿಲ್ಸ್ಕೊಂಡ್ಬಿಟ್ಟಿದೀನಿ, ತಗೊಬಂದು ಎತ್ಕೊಂಡು ಹೋಗು ಅಂತ. ನನ್ಗೆ ನನ್ನೇ ಕರ್ಸ್ತಿದ್ಯಾ?
4 ಸಂಡೆ ಕೊಟ್ಬಿಟ್ಟು ಶಾಪಿಂಗ್ ಮಾಡು, ಬರ್ತಡೇ ಮಾಡು ಅಂದ್ರೆ ಏನ್ ಮಾಡೋಣ? ಬನ್ನಿ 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 ಬನ್ನಿ. ನೀನೊಬ್ಬ ಎಲ್ಲಾದ್ರೂ ಬಂದ್ಬಿಡ್ತೀಯಲ್ಲ ದೊಡ್ಡ ಮನುಷ್ಯ. ಹಾ, ನಾನು ಬರ್ತೀನಿ, ನಾನು ಬರ್ತೀನಿ,
ನಾನು ಇಲ್ದಲೇ ಶಾಪಿಂಗ್ ಆಗಲ್ಲ ಅಲ್ಲಿ. ನಾನು ಇಲ್ದಲೇ ಶಾಪಿಂಗ್.
ನಾನು ಬರ್ತೀನಿ.
ಕತ್ತೀವಲ್ಲ ಹಿಂಗ್ ಹಾಕೊಂಡೆ.
ಯಾರ ಕಿತ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡ್ತೀಯಾ?
ಯಾರು ಸುಮ್ನೆ ಹಿಂಗ್ ಬಿಚ್ಕಿಸ್ಕೊಂಡು ಹೋಗ್ಬಿಟ್ರ ಆಮೇಲೆ ಅಲ್ಲ.
ಬಿಚ್ಕೊಂಡು ಇದು ನಿಂದೆ ಕಾರು ಅಂತ ಕಂಡಿಡ್ಕೊಂಡು ಮುಂದೆ ಎತ್ಕೊಂಡು ಹೋಗ್ಬಿಡ್ತಾರ?
ಕಂಡಿಡ್ಕೊಂಬಂದು ಎತ್ಕೊಂಡು ಹೋಗಲ್ಲ.
ಪಾಕೆಟ್ ಅಲ್ಲಿ ಜಾಗ ಇಲ್ವಾ?
ಐತೆ, ಇರೋದು ಒಂದೇ ಒಂದ್ ಕೀ ಅಲ್ವಾ, ಅದಕ್ಕೆ ಭಯ ಅಷ್ಟೇ ಇನ್ನೇನಿಲ್ಲ.
ಕ್ಯಾಶ್ ಹುಷಾರು.
ನೀನು ಹುಷಾರ್, ಆಮೇಲೆ ನಿನ್ನೆ ಒತ್ಕಿತ್ಕೊಂಡು ಹೋಗ್ಬಿಟ್ಟಾರು.
ಹ್ಞೂ, ನನ್ನ ಯಾಕೆ ಓದ್ಕೊಳೋದಲ್ಲ.
ಬಂದಾದ್ಮೇಲೆ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗೋಯ್ತು. ಆ್ಯಂಡ್ ನಾವು ಆ ಕಡೆ ಈ ಕಡೆ ಯಾವುದೂ ಶಾಪ್ಸ್ ನೋಡೋಕ್ಕಾಗಲೇ ಇಲ್ಲ. So we are into direct Sudarshan. ಯಾಕಂದರೆ ಆಚೆ ಈಚೆ ನಮ್ಗೆ ಹೋದ್ರೂ ಅದೇನೋ ಸೂಟೇ ಆಗೋದಿಲ್ಲ. ನಾವು ಮನೇಲಿ ಯಾವುದೇ ಸಿಲ್ಕ್ಸ್ ಪರ್ಚೇಸ್ ಮಾಡಬೇಕು ಅಂದ್ರೂ ಇಲ್ಲೇ ಹೋಗ್ತೀವಿ. ಅವಾಗಿಂದನೂ ಅಲ್ಲೇ ತೊಗೊಂಡು ರೂಢಿ ಆಗಿಬಿಟ್ಟು ನಮ್ಗೆ ಇವಾಗ ಬೇರೆ ಕಡೆ ಹೋದ್ರೂ ಒಂದು ಸ್ವಲ್ಪ ಭಯ, ಯಾವ ಕ್ವಾಲಿಟಿ ಇದು ಕೊಟ್ಬಿಡ್ತಾರೋ, ಚೆನ್ನಾಗಿರೋದು ಕೊಡ್ತಾರೋ ಇಲ್ವೋ ಅನ್ನೋ ಥರ. ಆ್ಯಂಡ್ ಸಿಲ್ಕಲ್ಲಂತೂ ನಮಗೆ ಇಷ್ಟ ಆಗೋದು ಇಲ್ಲೇ. ಏನಾಗುತ್ತೆ ಗೊತ್ತಾ, ಒಂದು ಮನ್ಸು ಮಾಡಿ ಬೇರೆ ಅಂಗಡಿಗೆ ಹೋಗ್ತೀವಿ, ಅಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿ. ಬಟ್ ಏನು ಅನ್ಸ್ಬಿಡುತ್ತೆ, ಅಲ್ಲಿ ಹೋಗಿದ ತಕ್ಷಣ ನಮ್ಗೆ ಅದು ಇಷ್ಟನೇ ಆಗಲ್ಲ. ಆ್ಯಂಡ್ ಪ್ರೈಸು ಕೂಡ ಅದಕ್ಕೆ ವರ್ತ್ ಅನ್ಸಲ್ಲ. ತಿರ್ಗಾ ವಾಪಸ್ ಇಲ್ಲಿಗೆ ಬಂದುಬಿಡ್ತೀವಿ. ಹಾಗಾಗಿ ಏನು ಮಾಡ್ತೀವಿ ಅಂದರೆ ಡೈರೆಕ್ಟ್ ಇಲ್ಲೇ ಬಂದುಬಿಡ್ತೀವಿ. ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಇಬ್ಬರು ಹೋಗಿ ಬ್ರ್ಯಾಂಡ್ಸಲ್ಲಿ ಚೆಕ್ ಮಾಡಿದ್ರು. ಬಟ್ ನನ್ನ ಮಗನ ಸೈಜು ಕ್ಲಾತಿಂಗ್ ಸಿಗ್ತಾಯಿಲ್ಲ. ಈಗ ನಾವೇನು ಅಂದ್ಕೊಂಡ್ವಿ ಅಂದರೆ ನಾಮಕರಣಕ್ಕೆ ಮಾಮೂಲಿ ಶೇರ್ವಾನಿ ಅಥವಾ ಜುಬ್ಬ ಪೈಜಾಮ ಆ ಥರ ಏನಾದರೂ ಹಾಕಿ ಬರ್ತ್ಡೇಗೆ ಒಂದು ಸೂಟ್ ಏನಾದರೂ ತೊಗೊಳ್ಳೋಣ, ನಾವು ಇವತ್ತಿನವರೆಗೂ ಅವನಿಗೆ ಸೂಟ್ ವೇರೇ ಮಾಡಿಲ್ಲ, ಸೊ ಹೇಗೆ ಕಾಣಿಸ್ತಾನೆ ಅನ್ನೋ ಒಂದು ಕ್ಯೂರಿಯಾಸಿಟಿ. ಅವ್ರ ಪಪ್ಪನೂ ನಾನು ಅದನ್ನೇ ಹಾಕ್ಕೊತೀನಿ, ಸೊ ಇಬ್ಬರು ಒಂದೇ ಥರ ತೊಗೋತೀವಿ ಅಂತ ಹೇಳಿ ಹುಡುಕ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ಗೆ ಅಲ್ಲೊಂದು ಸೋಲಿಲ್ ಸೂಟ್ ಆಯಿತು, ಬಟ್ ಇವನಿಗೆ ಅಲ್ಲಿ ಸಿಗಲಿಲ್ಲ. ಸರಿ ಬಿಡು, ಇವನು ಫಸ್ಟ್ ತೊಗೊಳ್ಳೋಣ, ಇವನಿಗೆ ಯಾವುದು ಕಲರ್ ಸಿಗುತ್ತೆ ಆ ಕಲರಿಗೆ ನಾನು ನೆಕ್ಸ್ಟ್ ತೊಗೋತೀನಿ ಅಂತ ಹೇಳಿ ಕರ್ಕೊಂಡು ಬಂದರು. ನನ್ನ ಹಸ್ಬೆಂಡ್ ಒಂದು ಏನಂದರೆ, ಇವಾಗ ತೊಗೊತಾರೆ, ಒಂದೇ ಸಲ ಹಾಕ್ಕೊಳ್ಳೋದು ಬಟ್ಟೆ, ಮತ್ತು ತಿರ್ಗದನ್ನು ಮುಟ್ಟೋದು ಇಲ್ಲ. ಮದುವೆಲಂತೂ 50-60 ಸಾವಿರ ರೂಪಾಯಿ ಕೊಟ್ಟು ತೊಗೊಂಡಿರೋ ಸೂಟು ಒಂದೇ ಸಲ ಹಾಕಿದ್ದು, ತಿರ್ಗಿ ಹಾಕಲೇ ಇಲ್ಲ ಅವರು. ಇದನ್ನೇನಕ್ಕೆ ಹಾಕ್ಕೊಳ್ಳಿ, ಎಲ್ಲಿ ಹಾಕ್ಕೊಳ್ಳಿ ಅಂಥ ಒಕೇಶನ್ ನಮಗೆ ಬಂದೇ ಇಲ್ಲ ಅಂತ ಹೇಳಿ ಅದನ್ನು ಹಾಕೇ ಇಲ್ಲ ಒಂದು ಸಲನೂ. ಸುಮ್ಮನೆ 50-60 ಸಾವಿರ ರೂಪಾಯಿ ವೇಸ್ಟ್ ಅದು, ತೊಗೊಂಡು ಯೂಸ್ ಮಾಡೋಂಗಿಲ್ಲ, ಏನೂ ಇಲ್ಲ, ಸುಮ್ಮನೆ ಸುಮ್ಮನೆ ಹಾಕ್ಕೊಂಡು ಓಡಾಡೋದಕ್ಕೂ ಆಗೋದಿಲ್ಲ. ಅದು ಯೋಚನೆ ಮಾಡ್ತಾ ಇದ್ದಾರೆ ಏನು ಹಾಕ್ಕೊಳ್ಳೋದು ಅಂತ ಹೇಳಿ. ಅವ್ರಿಗೆ ಒಂದು ಸೂಟ್ ಇಟ್ಟಿದ್ದಾರೆ, ನಾನು ಇದೇ ಥರ ತೊಗೋಬೇಕಂತ ಹೇಳಿ. ಸೊ ಅದರಲ್ಲಿ ಇನ್ ಸರ್ಚಲ್ಲಿದ್ದಾರೆ, ಆ ಥರ ಸಿಕ್ಕಿದ್ರೇ ನಾನು ಹಾಕ್ಕೊಳ್ಳೋದಂತ. ಆ್ಯಂಡ್ ನಮ್ಮ ಗುಂಡಣ್ಣಂಗೆ ಅದೇ ಥರ ಹುಡ್ಕಿದ್ವಿ, ಬಟ್ ಸಿಗ್ತಾ ಇಲ್ಲ. ಸುದರ್ಶನಲ್ಲಿ ನಾನು ಇವನಿಗೆ ನನ್ನ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಒಂದು ಸೂಟ್ ಹುಡುಕ್ತಾ ಇದ್ದೀನಿ. ಗೆಸ್ ಮಾಡಿ ಯಾವ ಕಲರ್ ಸೂಟು ನನ್ನ ಮಗ ತೊಗೊತಾನೆ ಅಂತ ಹೇಳಿ. ಈ ಪುಟ್ಟ ಮಕ್ಕಳಿಗೆ ಸೂಟ್ ಹಾಕಿದ್ರೆ ಎಷ್ಟು ಮುದ್ದಾಗಿ ಕಾಣಿಸ್ತಾರಲ್ವ. ನನಗಂತೂ ಅವನ್ನ ನೋಡೋದಕ್ಕೆ ಭಾರಿ ಖುಷಿ ಆಗುತ್ತೆ. ನನ್ನ ಮಗ ಆಗಲೇ ಸೂಟ್ ಹಾಕ್ಕೊಳ್ಳೋ ಅಷ್ಟು ದೊಡ್ಡ ಹುಡುಗ ಆಗ್ಬಿಟ್ಟಿದ್ದಾನೆ ಅಂತ ಹೇಳಿ. ಹೆಂಗೆ ಬೆಳೆದ ಒಂದು ವರ್ಷ ಅಂತಲೇ ಗೊತ್ತಾಗ್ತಾ ಇಲ್ಲ. ಆಗಲೇ ಒಂದು ಬರ್ಡೇ ಬಂದ್ಬಿಡ್ತು, 1 ಇಯರ್ ಬರ್ತ್ಡೇ. ಆ್ಯಂಡ್ ಇವಾಗೆಲ್ಲ ಪ್ರಿಪ್ರೇಷನ್ಸ್ ಕೂಡ ಶುರು ಆಗ್ತಾಯಿದೆ. ಅವನಿಗೆಲ್ಲದರಲ್ಲೂ ಬೆಸ್ಟಾಗಿರಬೇಕು, ಬೆಸ್ಟಾಗಿ ಕೊಡಬೇಕಂತ ಹೇಳಿ ನಾನು, ಅಮ್ಮ, ನನ್ನ ಹಸ್ಬೆಂಡ್ ಟ್ರೈ ಮಾಡ್ತೀವಿ. ಅವನಿಗೆ ಯಾವ ವಿಷಯದಲ್ಲೂ ಕಾಂಪ್ರಮೈಸ್ ಎಲ್ಲ ಇಲ್ಲವೇ ಇಲ್ಲ. ಆ್ಯಂಡ್ ಗೋಲ್ಡ್ ಶಾಪಿಂಗು ಕೂಡ ಅಷ್ಟೇ ಮಾಡಿದ್ವಿ. ನನ್ನ ಹಸ್ಬೆಂಡ್ ಅವನಿಗೊಂದು ಕಡ ಮತ್ತು ಚೈನ್ ಅವು ಮುಂಚೆನೇ ಇತ್ತು, ಒಂದು ಖಡ್ಗ ಪರ್ಚೇಸ್ ಮಾಡಿದ್ದೀವಿ, ಅದು ಅವ್ನ ಬರ್ತ್ಡೇಗೆ ಅಂತಲೇ ಹೇಳಿ. ನಾನು ಅದನ್ನೆಲ್ಲ ವೀಡಿಯೋ ಎಲ್ಲ ಹಾಕಲ್ಲ, ಯಾಕಂದರೆ I trust in evil eyes. ಯಾವುದಾದ್ರೂ ಕೆಟ್ಟ ದೃಷ್ಟಿ ಬಿತ್ತು ಅಂದರೆ ಅಷ್ಟೇ, ಅದನ್ನು ನಂಬಿಟ್ಟಿದ್ದೀನಿ ನಾನು. ಸೊ ಹಾಗಾಗಿ ನಾನು ಅದನ್ನೇನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಬಟ್ ಅವನಿಗಂತ ಅಂದರೆ ಅಮ್ಮ ಆಗಲಿ ನನ್ನ ಹಸ್ಬೆಂಡ್ ಆಗಲಿ ಫಸ್ಟ್ ಅವನದೇ ಪ್ರಿಫರೆನ್ಸ್, ಅವನದೇ ಎಲ್ಲ ಆಗಬೇಕು, ಅವನಿಗೆಲ್ಲ ಸಿಗಬೇಕು. ಅಷ್ಟು ಮುದ್ದಾಗ್ಬಿಟ್ಟಿದ್ದಾನೆ ಮನೇಲಿ. ನನ್ನ ಮಗ ನಮಗೆ ಹುಟ್ಟಿರೋದೇ ನಮಗೊಂದು ಆಶೀರ್ವಾದನೋ ಲಕ್ಕೋ ಅಥವಾ ಏನೋ, ಏನು ಹೇಳ್ಬೇಕಂತಲೇ ಅರ್ಥ ಆಗಲ್ಲ. ಅವನಿಂದಾನೇ ನಮ್ಮ ಮನೇಲಿ ಇಷ್ಟು ನೆಮ್ಮದಿ ಇರೋದು, ಖುಷಿ ಇರೋದು. ಅವ್ನು ಹುಟ್ಟಿದ ಮೇಲೆ ನಮಗೆಲ್ಲ ಒಳ್ಳೇದಾಗ್ತಾ ಇರೋದು, ಅದಂತೂ ಹೇಳಲೇಬೇಕು ನಾನು. ಯಾಕಂದರೆ ಅವನಿಂದನೇ ನಾವು ಜೀವನದಲ್ಲಿ ನೆಮ್ಮದಿ ಅನ್ನೋದು ನೋಡ್ತಾ ಇದ್ದೀವಿ. ದೇವರು ಜೀವನದಲ್ಲಿ ಕಷ್ಟ ಕೊಡ್ತಾನೆ, ಅದನ್ನ ನಿಭಾಯಿಸಿದ್ರೆ ಸುಖ ಕೊಟ್ಟೇ ಕೊಡ್ತಾನೆ ಅನ್ನೋದಕ್ಕೆ ಇವನೇ ಸಾಕ್ಷಿ.
ನನ್ನ ಸ್ಯಾರಿ ಕಲರು ಇದು, ಬ್ಲೌಸ್, ನನ್ನ ಬ್ಲೌಸ್ ಕಲರ್ ಇದ್ದು ಸ್ಯಾರಿ ಕಲರ್ ಪಿಂಕ್.
ನೀನ್ ಅದ್ರದ್ದೇ ನೋಡ್ಬೇಡ.
ಅದೆಲ್ಲ ಮಿಕ್ಸ್ ಮಿಕ್ಸ್ ಆಗ್ಬಿಟ್ಟಿತ್ತು ಅಲ್ಲಿಂದ.
ಇದು ತಗೊಳ್ಳೋಣ, ಚೆನ್ನಾಗೈತೆ.
ಪ್ಯಾಂಟ್ ಹುಡುಗ ಟ್ರಯಲ್ ರೂಮ್ ಅಲ್ಲಿ ಎಲ್ಲ.
ರೇಷ್ಮೆ ತರ ನಾನು ರೇಷ್ಮೆ ಹಾಕೋಬೋದು ಅವಾಗ.
ಈ ತರ ಸಿಕ್ಕಿದ್ರೆ ನೀನು ತಗೊಂಡು.
ಚೆನ್ನಾಗಿದೆ.
ಅಲ್ಲ, ಇದು ಪೂಜೆ ಕುತ್ಕೊಂಡಾಗ ಇದನ್ನ ಹಾಕೋಣ.
ಪೂಜೆಗೆ ಪ್ಯಾಂಟ್ ಇದೆಯಾ?
ಹ್ಞೂ.
ಪ್ಯಾಂಟ್ ಇಲ್ಲ.
ಎಲ್ಲ ಸೆಟ್ ಸೆಟ್ಟೆ ಬರುತ್ತೆ.
ಹಿಂಗೆ ಇರುತ್ತೆ ನೋಡು ಪ್ಯಾಂಟ್, ಇಲ್ಲ ಐತಿಲ್ಲ ಪ್ಯಾಂಟ್.
ನೋಡಿ ಈ ತರ.
ಆಗುತ್ತೆ ಇದು.
ದೊಡ್ಡದೇ ಆಗುತ್ತೆ.
ಪ್ಯಾಂಟ್ ದೊಡ್ಡದೆ.
ಇಲ್ಲಿ ಬಿಡು, ಆಯ್ತದೆ. ಉದ್ದ ಬರುತ್ತಲ್ಲ, ಆಗುತ್ತೆ ಬಿಡು. ಕೈಯೆಲ್ಲ ಸ್ವಲ್ಪ ಟೈಟ್ ಮಾಡ್ಸೋದು ಆಯ್ತು ಇಲ್ಲಿ ಅಲ್ವಾ?
ಇದು ಇದನ್ನ ಹಾಕಿ ನೋಡಂಗೆ. ಇಲ್ಲ ನೋಡು, ಪೂಜೆಗೆ.
ಚೆನ್ನಾಗಿದಲ್ಲ?
ಇದೊಂಥರ ಚೆನ್ನಾಗಿದೆ, ಬಟ್ ಇದು ಚೆನ್ನಾಗಿ ಕಾಣಿಸ್ತೈತೆ ಅವನ ಮುಖಕ್ಕೆ.
ದೊಡ್ಡ ಸೈಜ್.
ಶೇರ್ವಾನಿ ಥರ. ಯಾವುದು ಬೇಕು ನಿಂಗೆ? ಯಾವುದು ಬೇಕು ನಿಂಗೆ? ಹಲೋ.
ನಾನು ಕಚ್ಚಿದ್ದಕ್ಕೆ ಅವನು ಕಚ್ತಾನೆ. ತೊಳ ಕಚ್ಚ.
ಅವ್ನ ಕೆನ್ನೆಗೆ ನೀನ ಕಚ್ಚಿರೋದು.
ಬರ. ಯಾವುದು ಇದಾ? ಯಾವ್ದು ಬೇಕು ಮುಟ್ಟ? ಇನ್ನೊಂದ್ಸಲ, ಇನ್ನೊಂದ್ಸಲ, ಮೂರನೇ ಸಲ ಮುಟ್ಟ ಮುಟ್ಟ ಹತ್ರ.
ನೀನು ಹೋಗೋಗ ಅದತ್ರನೇ ಇಟ್ರೆ ಅವನು ಅದನ್ನೇ ಮುಟ್ಟ. ಯಾವ್ದು ಬೇಕು ನಿಂಗೆ? ಅದೇ ಬೇಕಾ?
ನಾಮಕರಣದ ಪೂಜೆಗೆ ಅಂತ ಹೇಳಿ ಒಂದು ಟ್ರೆಡಿಷ್ನಲ್ ಔಟ್ಫಿಟ್ಟು ಮತ್ತು ಬರ್ತ್ಡೇಗೆ ಅಂತ ಹೇಳಿ ಒಂದು ಸೂಟ್ ತೊಗೊಂಡ್ವಿ.
Hi.
Hi.
Say hi. Aunty ಐದು ಸುದ್ದಿ ಅಡ್ಡ ಬರ್ತಾರೆ. ಹಲೋ ಅಪ್ಪ ಮಗ ಶಾಪಿಂಗ್. ನೆಕ್ಸ್ಟ್ ಫೋರ್ತ್ ಫ್ಲೋರ್ಗೆ ಹೋಗೋಣ ನಿನಗೆ. ನೀನೇನು?
ಬೇಡ, ಅಲ್ಲೇ ಇದ್ದಾಗ ತಗೋತೀನಿ ಅಂತ.
ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಒಂದಷ್ಟು ಟ್ರೈ ಮಾಡಿದ್ರು. ಅವ್ರಿಗೆ ಅಂತಲೇ ನಾವು ಬಂದಿದ್ದು ಆ್ಯಕ್ಚುಲಿ. ಬಟ್ ಅಷ್ಟೊಂದು ಏನು ಅವರಿಗೆ ಇಷ್ಟ ಆಗಲಿಲ್ಲ. ಆ್ಯಂಡ್ ಅವರು ಯಾವ ಥರ ಕೇಳಿದ್ರು ಅದು ಸಿಗಲಿಲ್ಲ ಅವರಿಗೆ ಪ್ಯಾಟ್ರನ್ನು. ಸೊ ಹಾಗಾಗಿ ನಾನು ಮನೆ ಹತ್ರ ಎಲ್ಲಾದರೂ ಟ್ರೈ ಮಾಡ್ತೀನಿ ಬಿಡು ಅಂತ ಹೇಳಿ ಬರೀ ಗುಂಡಂಗೆ ಮಾತ್ರ ನಾವಿವಾಗ ಪರ್ಚೇಸ್ ಮಾಡಿದ್ವಿ.
ಇವಂದು ಶಾಪಿಂಗ್ ಆಗೋವರೆಗೂ ಸೈಲೆಂಟ್ ಆಗಿ ಇದ್ಬಿಟ್ಟು.
ಆಯ್ತು ಆಯ್ತು,
ಬನ್ನಿ, ನೀನೊಂದ್ಸತಿ ಕರ್ಕೊಬತ್ತೀವ ನೋಡು ನಾನು ಪಾಪ.
ನಾವು ಮಧ್ಯಾಹ್ನ ಮನೆ ಬಿಟ್ಟಿದ್ದು, ಮಧ್ಯಾಹ್ನ ಬಂದು ಮಳೆ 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 ನಿಲ್ಲೇ ಇಲ್ಲ. ನಾವು ಅಂದ್ಕೊಂಡ್ವಿ ಆಯಿತು ಮಳೆ ನಿಲ್ಲತ್ತೆ ಅಂತ ಹೇಳಿ, ಬಟ್ ಮಳೆ ನಿಂತ್ಕೊಳ್ಳೇ ಇಲ್ಲ. ಅಲ್ಲಿ ಹೋದ್ಮೇಲೂ ಅಷ್ಟೇ ಜಾಸ್ತಿ ಆಯಿತು. ಸುದರ್ಶನಿಂದ ಸೀದಾ ನಾವು ಡೈರೆಕ್ಟ್ ಕಾರ್ಗೆ ಬಂದ್ವಿ. ಅದಾದಮೇಲೆ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ, ನಿಂತು ಓಡಾಡಿ ಮಗು ಎತ್ಕೊಂಡು ಎಲ್ರಿಗೂ ಗೊತ್ತು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಆಚೆ ಎಲ್ಲಾದರೂ ಕರ್ಕೊಂಡು ಹೋಗೋದಕ್ಕೆ. ಹಾಗಾಗಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ. ಸರಿ ಊಟ ಮಾಡ್ಕೊಂಡು ಸೀದಾ ಮನೆಗೆ ಹೋಗಿ ಮಲ್ಕೊಂಡು ಬಿಡೋಣ ಅಂತ ಹೇಳಿ ಬಂದಿದ್ದೀವಿ. ಈ ರೆಸ್ಟೋರೆಂಟ್ ನಾವು ಯಾವತ್ತೂ ಟ್ರೈಯೇ ಮಾಡಿಲ್ಲ, ಯಾಕಂದರೆ ಇದು ಒಂದು ಚೆನ್ನೈ ಸ್ಟೈಲ್ ರೆಸ್ಟೋರೆಂಟ್, ತಲಪಕಟ್ಟಿ ಅಂತ ಹೇಳಿ. ಆ್ಯಂಡ್ ನಾವು ದಿಂಡ್ಗಲ್ ತಲಪಕಟ್ಟಿ ಅಂತ ಒಂದು ನೋಡಿದ್ವಿ, ಎಲ್ಲ ಪ್ರಮೋಷನ್ ಕೊಡೋದೆಲ್ಲ, ಬಟ್ ನಾವು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಆ್ಯಂಡ್ ಇವಾಗ ಟ್ರೈ ಮಾಡೋಣ. ಆ್ಯಂಡ್ ನಾವು ಇದೇ ರೂಟಲ್ಲಿ ಬಂದ್ವಿ ಸ್ವಲ್ಪ, ಹಾಗಾಗಿ ಟ್ರೈ ಮಾಡೋಣ ಹೇಗಿರುತ್ತೆ ಅಂತ ಹೇಳಿ ಬಂದಿದ್ದೀವಿ. ಆ್ಯಂಡ್ ಈ ರೆಸ್ಟೋರೆಂಟ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿರೋ ಸ್ಟಾಫ್ಸ್ ಕೂಡ ಅಷ್ಟೇ, ನನ್ನ ಮಗನಿಗೆ ಚೇರ್ ಕೊಟ್ಟರು, ಬಟ್ ಅವ್ನು ಕೂತ್ಕೊಳ್ಳಿಲ್ಲ ಅದರಲ್ಲಿ. ಅವ್ನು ಯಾಕಂದರೆ ನಮ್ಮ ಜೊತೆ ಕೂತಿ ಕೂತಿ ರೂಢಿ ಆಗಿಬಿಟ್ಟು ಅವನು ಅಡ್ಜಸ್ಟ್ ಆಗಲಿಲ್ಲ ಅದಕ್ಕೆಲ್ಲ. ಈ ನಡುವೆ ಅಂತೂ ನಾವೆಲ್ಲೂ ಆಚೆನೇ ಹೋಗಿಲ್ಲ, ಯಾಕಂದರೆ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀವಿ. ನನ್ನ ಹಸ್ಬೆಂಡ್ ಅವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಅವ್ರಿಗೆ ಸಿಗೋದೇ ನೈಟ್. ಅವ್ರು ಬಂದು ಊಟ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲೇ ಆಗೋಗ್ಬಿಡುತ್ತೆ. ಅಷ್ಟು ಟೈಮ್ ಸಿಗ್ತಾಯಿಲ್ಲ ಅವರಿಗೂ, ಮನೇಲಿ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿಲ್ಲ because of the work. And ಹಾಗಾಗಿ ನಮಗೆ ಟೈಮೇ ಸಿಗ್ತಾಯಿಲ್ಲ ಆಚೆ ಎಲ್ಲೂ ಹೋಗೋದಕ್ಕಾಗಲಿ ಏನಕ್ಕೂ. ಆ್ಯಂಡ್ ಈ ಗ್ಯಾಪಲ್ಲಿ ಪಾರ್ಟಿ ಹಾಲ್ನೆಲ್ಲ ಹುಡ್ಕಿದ್ವಿ ಒಂದಷ್ಟು. ಆಮೇಲೆ ನಮ್ಗೆ ಯಾವ್ದು ಸೆಟ್ ಆಗುತ್ತೋ, ನಮ್ಗೆ ಯಾವ್ದು ಕಂಫರ್ಟ್ ಅನಿಸುತ್ತೋ ಅದನ್ನು ಬುಕ್ ಮಾಡ್ಕೊಂಡ್ವಿ. ಆ್ಯಂಡ್ ಫುಡ್ಡು ಅಷ್ಟೇ ಬೆಸ್ಟ್ ಇರಬೇಕು ಅಂತ ಹೇಳಿ ಒಳ್ಳೆ ಕಡೆ ಫುಡ್ಡೆಲ್ಲ ಕೇಟ್ರಿಂಗಿಗೆಲ್ಲ ಬುಕ್ ಮಾಡಿದ್ವಿ. ಆ್ಯಂಡ್ ಫೋಟೋಗ್ರಫಿ ಅದು ಇದು ಆಗ್ತಾನೇ ಇದೆ. ಇನ್ನೂ ರಿಟರ್ನ್ ಗಿಫ್ಟ್ಸ್ ತರಬೇಕು ಬರೋ ಮಕ್ಕಳಿಗೆ, ಅದು ಇದು ಅಂತ ಸಿಕ್ಕಾಪಟ್ಟೆ ಇದೆ ಇನ್ನೂ ಕೆಲಸಗಳು. ಬಟ್ ಸಿಗೋದೇ ಕಮ್ಮಿ ಟೈಮು, ಯಾಕಂದರೆ ಇವಾಗ ನನ್ನ ಹಸ್ಬೆಂಡ್ಗೆ ಕೆಲಸ ಇರುತ್ತೆ, ಅವರು ರಜಾ ಹಾಕ್ಬಿಟ್ಟು ಮಾಡೋಕ್ಕಾಗೋದಿಲ್ಲ. ಆ್ಯಂಡ್ ಸೊ ನೋಡಬೇಕು ಇವಾಗ ಏನೇನು ಆಗ್ತಿದೆ ಅಂತ. ಸ್ವಲ್ಪ ಬ್ಯುಸಿ ಇರ್ತೀನಿ ಈ ಮಂತ್ ಪೂರ್ತಿ, ಯಾಕಂದರೆ ನನ್ನ ಮಗನ ಬರ್ಡೇ ಮುಗಿಯೋವರೆಗೂ ಸ್ವಲ್ಪ ಸಿಕ್ಕಾಪಟ್ಟೆ ಕೆಲಸಗಳಿದ್ದಾವೆ. ಇವಾಗ ಎಲ್ಲನೂ ನಾವೇ ಮಾಡಬೇಕು, ಯಾಕಂದರೆ ಅವ್ರು ಇವ್ರನ್ನ ನಂಬ್ಕೊಂಡು ನಾವು ಜೀವನ ಮಾಡ್ತಾಯಿಲ್ಲ. ಯಾರ್ದಾದ್ರೂ ಹೆಲ್ಪ್ ತೊಗೊಂಡ್ವಿ ಅಂದ್ರೂ ಬಂದು ಹೇಳ್ಬಿಡ್ತಾರೆ ನಾನೇ ಮಾಡಿದ್ದು ಫುಲ್ ಅಂತ. ಆ್ಯಂಡ್ ಇದೆಲ್ಲ ನನ್ನ ಮದುವೆ ವಿಷಯದಲ್ಲಿ ಸಿಕ್ಕಾಪಟ್ಟೆ ಆಗಿಬಿಟ್ಟಿದೆ. ಏನೂ ಮಾಡಿಲ್ಲ ಅಂದ್ರೂ ಸುಮ್ಮನೆ ಹಿಂಗೆ ಹಿಂಗೆ ಓಡಾಡ್ಬಿಟ್ಟು ನಾನೇ ಮದುವೆ ಮಾಡಿದ್ದು ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಯಾರ್ದಾದ್ರೂ ಹೆಲ್ಪ್ ಕೇಳಬೇಕು ಅಥವಾ ಯಾರಿಗಾದ್ರೂ ಹೇಳ್ಕೋಬೇಕು ಅಂದ್ರೂ ನಮಗೆ ಭಯ, ಆ ಥರ ಆಗಿಬಿಟ್ಟಿದೆ. ಹಂಗೆ ಮಾಡಿಬಿಟ್ಟಿದ್ದಾರೆ ಜನಗಳು. ಏನೋ ಒಂದು ಹೇಳಿರ್ತೀವಿ ಅಥವಾ ಏನಾದರೂ ಒಂದು ಈ ಥರ ಏನೋ ಗೊತ್ತಿದೆಯಾ ಡೆಕೋರೇಷನ್ ಅದು ಇದು ಅಂತ ಕೇಳಿರ್ತೀವ, ಅಥವಾ ಏನಾದರೂ ಫುಡ್ ಏನಾದರೂ ಆ ಥರ ಕೇಳಿದ್ರೆ ಸಾಕು, ನಾನೇ ಹೇಳಿದ್ದು, ನಾನೇ ಮಾಡಿಸ್ಕೊಟ್ಟಿದ್ದು, ನನ್ನಿಂದನೇ ಆಗಿದ್ದು ಅನ್ನೋ ಥರ ಜನ. ಹಾಗಾಗಿ ಕೈ ಮುಗಿದ್ಬಿಟ್ಟಿದ್ದೀನಿ ನಿಮಗೆಲ್ಲರಿಗೂ ಒಂದು ದೊಡ್ಡ ನಮಸ್ಕಾರ.
ನಾವು ಮಾಡಿರೋದನ್ನೆಲ್ಲ ಯಾರೂ ಹೇಳೋದಿಲ್ಲ, ಅವ್ರು ಏನಾದರೂ ಮಾಡಿಲ್ಲ ಅಂದ್ರೂ ಮಾಡಿದ್ವಿ ಅಂತ ಊರು ತುಂಬ ಹೇಳ್ಕೊಂಡು ಬರ್ತಾರೆ. ಹಾಗಾಗಿ ಯಾರ ಸವಾಸನೂ ಬೇಡ. ದುಡ್ಡು ನಮ್ಮದು, ಖರ್ಚು ನಮ್ಮದು, ಎಲ್ಲ ನಮ್ಮದು, ಹೆಸರು ಮಾತ್ರ ಬೇರೆಯವ್ರದ್ದು. ಹಾಗಾಗಿ ಯಾರ ಸವಾಸನೂ ಬೇಡ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದೀವಿ. ಎಲ್ಲ ನಾವೇ ಮಾಡ್ಕೊಬೇಕು, ಮಾಡ್ತಾಯಿದ್ದೀವಿ. ಲೈಫಲ್ಲಿ ಯಾವತ್ತೇ ಆಗಲಿ ಇಂಡಿಪೆಂಡೆಂಟಾಗಿ ಇರಬೇಕು, ಇಂಡಿಪೆಂಡೆಂಟಾಗಿ ಜೀವನ ಮಾಡೋದನ್ನು ಕಲಿಬೇಕು, ಯಾರ ಮೇಲೂ ಡಿಪೆಂಡೆಂಟ್ ಆಗಬಾರ್ದು. ಇದನ್ನೆಲ್ಲರಿಗೂ ಹೇಳ್ತೀನಿ, ನನ್ನ ಹಸ್ಬೆಂಡ್ಗೂ ಕೂಡ ನಾನು ಇದನ್ನೇ ಹೇಳೋದು, ನಮ್ಮ ಮಮ್ಮಿಗೂ ಕೂಡ ಅಷ್ಟೇ, ಯಾರ ಮೇಲೂ ಡಿಪೆಂಡ್ ಆಗೋದು ಬೇಡ. ನಾವು ಯಾಕೆ ನಾವು ದುಡಿದು, ನಾವು ಕಷ್ಟಪಟ್ಟು, ನಾವು ಸಂಪಾದನೆ ಮಾಡಿ ಯಾರ ಮೇಲೂ ಏನಕ್ಕೆ, ಯಾರಿಗೋ ಯಾಕೆ ಕ್ರೆಡಿಟ್ಸ್ ಕೊಡಬೇಕು? ಯಾರಿಗೋ ಏನು ನಮ್ಮ ಕಂಡ್ರೆ ಆಗೋದೇ ಇಲ್ಲ ಜನಕ್ಕೆ ಅಂತ ನಮಗೆ ಗೊತ್ತು, ಏನಕ್ಕೆ ಸುಮ್ಮನೆ ಯಾರಿಗೋ ಕ್ರೆಡಿಟ್ಸ್ ಕೊಡಬೇಕು? ಕಷ್ಟ ನಮ್ಮದು, ದುಡಿತಿರೋರು ನಾವು, ಖರ್ಚು ಮಾಡ್ತಿರೋರು ನಾವು, ಏನಕ್ಕೆ ಯಾರಿಗೂ ಕ್ರೆಡಿಟ್ಸ್ ಕೊಡಬೇಕು? ಆ್ಯಂಡ್ ಇವಾಗ ಏನಂದರೆ ಜನ ಯಾರಿಗೂ ನಮ್ಮ ಎಫರ್ಟ್ಸ್ ಮ್ಯಾಟ್ರೇ ಆಗಲ್ಲ, ಸುಮ್ಮನೆ ನಿಂತಿರ್ತಾರೆ ಕಾಯ್ಕೊಂಡು ಕ್ರೆಡಿಟ್ಸ್ ತೊಗೊಬಿಡೋಣ ಅಂತ. ಇದೆಲ್ಲ ನಮ್ಗೆ ಇಷ್ಟನೂ ಆಗಲ್ಲ. ಆ್ಯಂಡ್ ನಂಗೆ ಆ ಥರ ಕ್ಯಾರೆಕ್ಟರ್ ಇರೋನ ನನ್ನ ಲೈಫಲ್ಲಿ ಆ ಥರನೂ ಬಿಟ್ಕೊಳ್ಳಲ್ಲ. ಆ್ಯಂಡ್ ನನಗೆ ಇದೆಲ್ಲ ಇಷ್ಟನೇ ಆಗೋದಿಲ್ಲ. ಇದು ನಮ್ಮ ಮನೇಲಿ ಎಲ್ರಿಗೂ ಗೊತ್ತು. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಅಷ್ಟೇ ಅಗ್ರಿ ಮಾಡ್ತಾರೆ ನನ್ನ ಡಿಸಿಷನ್ನ. ಸೊ ಹಾಗಾಗಿ I don't care. Anyways ಬಿಡಿ ಅದನ್ನು. ದಿಂಡ್ಗಲ್ ತಲಪಕಟ್ಟಿ ರೆಸ್ಟೋರೆಂಟಿಗೆ ಬಂದಿದ್ವಿ. ಆ್ಯಂಡ್ ಫುಡ್ ಅಂತೂ ಸೂಪರಾಗಿತ್ತು. ನೀವು ನೋಡಿದ್ರಲ್ಲ, ನನ್ನ ಹಸ್ಬೆಂಡ್ಗೆ ಆ್ಯಕ್ಚುಲಿ ಕುತ್ತು ಪರೋಟ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದು because of Instagram reels. ಅಲ್ಲಿ ಸ್ಕ್ರಾಲ್ ಮಾಡಿ ಮಾಡಿ ಚಿನ್ನು ನಾನು ತಿನ್ನಬೇಕು ತಿನ್ನಬೇಕು ಅಂತ ಹೇಳಿ ಹೇಳಿ ತರಿಸಿ ಅದನ್ನು ತಿನ್ನಿಸಿ ರೂಢಿ ಮಾಡಿಬಿಟ್ಟಿದ್ದಾರೆ. ಈಗ ನಾನೇ ಅವ್ರಿಗಿಂತ ಜಾಸ್ತಿ ಕೇಳ್ತೀನಿ ನನಗೆ ಕುತ್ತು ಪರೋಟ ಬೇಕು ಅಂತ. ಏನೋ ಒಂಥರ ಚೆನ್ನಾಗಿರುತ್ತೆ ಬಿಸಿ ಬಿಸಿ ತಿಂದರೆ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ನಾನು ಚಿಕನ್ ಕುತ್ತು ಪರೋಟ ತೊಗೊಂಡಿದ್ದೆ, ಸಕ್ಕತ್ತಾಗಿತ್ತು. ಆ್ಯಂಡ್ ಚಿಕನ್ ಲಾಲಿಪಾಪ್ ಅಂತೂ ಅಲ್ಟಿಮೇಟ್ ಆಗಿತ್ತು. ನನ್ನ ಲೈಫಲ್ಲೇ ನಾನು ಅಷ್ಟು ಚೆನ್ನಾಗಿರೋ ಚಿಕನ್ ಲಾಲಿಪಾಪ್ ಯಾವತ್ತೂ ತಿಂದಿರಲಿಲ್ಲ, ಅಷ್ಟು ಯಮ್ಮಾಗಿತ್ತು. The food taste was ultimate, ಸಕ್ಕತ್ತಾಗಿತ್ತು.
ಹೆಂಗಿತ್ತು ಬಿರಿಯಾನಿ?
ನನಗೇನೋ ಓಕೆ ಓಕೆ. ಅದು ಮೋಸ್ಟ್ಲಿ ಆ ಕಡೆ ಚೆನ್ನೈಯಲ್ಲಿ ಇರೋರ್ಗೆ ಅದು ಇಷ್ಟ ಆಗುತ್ತೆ ಅನ್ಸುತ್ತೆ.
ಅದು ಚೆನ್ನೈ ಸ್ಟೈಲ್ ರೆಸ್ಟೋರೆಂಟೇ, ಆ ಕಡೆ ಹಂಗೆ ಮಾಡೋದು ಅನ್ಸುತ್ತೆ.
ಮಾಮೂಲಿ ನಮ್ಮ ಕರ್ನಾಟಕದವ್ರಿಗೆಲ್ಲ ಅಷ್ಟೊಂದು ಅದು ಇಷ್ಟ ಆಗಲ್ಲ ಅನ್ಕೊಂತೀನಿ.
ಬಟ್ ಏನಂದ್ರೆ ಒಂಥರ ಚೆನ್ನಾಗಿತ್ತು. ಚಿಕನ್ ಲಾಲಿಪಾಪ್ ಸಖತ್ತಾಗಿತ್ತು.
ಚಿಕನ್ ಲಾಲಿಪಾಪ್ ಎಲ್ಲ
ಕುತ್ತು ಪರೋಟ ತಗೊಂಡ್ವಲ್ಲ, ಅದು ಸಖತ್ತಾಗಿತ್ತು. ಕುತ್ತು ಪರೋಟ ನನ್ನ ಹಸ್ಬೆಂಡ್ ಫೇವ್ರೇಟು. ಕುತ್ತು ಪರೋಟ ಕುತ್ತು ಪರೋಟ ಅಂತ ಹೇಳಿ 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 ನಾನೇ ಜಾಸ್ತಿ ತಿಂತಿದ್ದೀನಿ ಅದನ್ನ.
ನನಗಿಂತ ನೀನೇ ಆರ್ಡರ್ ಮಾಡ್ತಾರ.
ನಾನೇ ಆರ್ಡರ್ ಮಾಡ್ಬಿಡ್ತೀನಿ ಅದನ್ನ.
ನಾನೇ ತಗೊಂಡಿಲ್ಲ ಫಸ್ಟ್, ನೀನೇ ಅದನ್ನ ಆರ್ಡರ್ ಮಾಡಿ.
ನಾನು ಅಲ್ಲಿ ವಿಡಿಯೋ ಡಿಸ್ಪ್ಲೇ ಮಾಡ್ತಿದ್ರಲ್ಲ, ಮೇ ಬಿ ಇಲ್ಲ ಅದೇ ಫೇಮಸ್ ಇರ್ಬೋದು ಅಂದ್ಬಿಟ್ಟು ಆರ್ಡರ್ ಮಾಡಿದ್ದೆ.
ಅದು ಡಿಸ್ಪ್ಲೇ ಮಾಡೋ ಸ್ಟೈಲು ಮತ್ತೆ ಅದು ಹೋಟೆಲ್ ಸ್ಟಾಫ್ಸ್ ಅವರೆಲ್ಲ ಚೆನ್ನಾಗಿ ಇದು ಮಾಡೋದು.
ಹೆಂಗಿತ್ತು ಮಮ್ಮಿ?
ಚೆನ್ನಾಗಿತ್ತು, ಸೂಪರ್.
ಯಾವ್ದು ಇಷ್ಟ ಆಯ್ತು ನಿಂಗೆ?
ಎಲ್ಲ ಇಷ್ಟ ಆಯಿತು. ಲಾಲಿಪಾಪ್ ಚೆನ್ನಾಗಿತ್ತು, ಬಿರಿಯಾನಿನೇ ಚೆನ್ನಾಗಿತ್ತು. ಅಂದರೆ ಅವ್ರದ್ದು ಅವ್ರ ಮಸಾಲೆ ಟೇಸ್ಟ್ ಬೇರೆ, ನಮ್ಮ ಮಸಾಲೆ ಟೇಸ್ಟ್ ಬೇರೆ.
ಆ ಥರ.
ಗುಂಡಣ್ಣ, ನಿಂಗೇನು ಇಷ್ಟ ಆಯ್ತಮ್ಮ? ನಿಂಗೇನು?
ಅವನಿಗೆ ಮುಂದೆ ಬರಬೇಕು ಅಂತ ಇಷ್ಟ.
ಅವ್ನ್ ನಿನಗೆ ಲೈಮ್ ಜ್ಯೂಸ್ ಇಷ್ಟ ಆಯ್ತಾ? ಹಾ.
ಲೈಮ್ ಜ್ಯೂಸು ಚೆನ್ನಾಗಿತ್ತು, ಬಟ್ ನಿನಗೆ ಹುಳಿ ಹುಳಿ ಅನ್ನಿಸ್ತು ಅನ್ಸುತ್ತೆ.
ನನಗ್ ಹುಳಿ ಹುಳಿ ಅಲ್ಲ, ನಿನಗೂ ಹುಳಿ ಹುಳಿನೇ. ಸಿಕ್ಕಾಪಟ್ಟೆ ಹುಳಿ ಇತ್ತು ಅದು.
ಹಂಗೆ ಇರ್ಬೇಕು ಅದು ಡೈಜೆಸ್ಟ್ ಆಗಾಗ. ಏನೋ ಫ್ರೆಂಡ್ಸ್ ಸೀಟ್ ಬೇಕಾ?
ಅವನ್ ಮುಂದೆ ಬರಬೇಕು. ಹ್ಞೂ, ನನ್ನ ಹಿಂದೆ ಕಳ್ಸಿದ್ರು.
ಇಲ್ಲಿ ನೋಡಿ ಇಲ್ಲಿ.
ಈ ವಿಡಿಯೋ ಒಂಥರ ಡೇ ಔಟಿಂಗ್ ಥರ, a day with my family ಅನ್ನೋ ಥರ ಇತ್ತು. ಓಕೆ, ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆಚೆ ಹೋಗಿ ಎಂಜಾಯ್ ಮಾಡಿದ್ವಿ, ಊಟ ಮಾಡಿಕೊಂಡು ಒಳ್ಳೆ ರೆಸ್ಟೋರೆಂಟಲ್ಲಿ ಚೆನ್ನಾಗಿ ಶಾಪಿಂಗ್ ಮಾಡಿದ್ವಿ, ಸಕ್ಕತ್ತಾಗಿ ಅನ್ನಿಸ್ತು. ಸೊ ನಿಮ್ಗೆ ಹೆಂಗೆ ಅನ್ನಿಸ್ತು ನಮ್ಮ ವೀಡಿಯೋ ಅಂತ ಹೇಳಿ ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಒತ್ತಿ. ಸೊ ನನ್ನ ವೀಡಿಯೋಸ್ ನೋಟಿಫಿಕೇಷನ್ಸ್ ಎಲ್ಲ ನಿಮಗೆ ಮುಂಚೆ ಬರುತ್ತೆ ನಾನು ಅಪ್ಲೋಡ್ ಮಾಡಿದ ತಕ್ಷಣವೇ. So see you in another vlog. Thank you for watching. Bye.